ಮನೆಯಳಿಯ ವಿಜಯಲಕ್ಷ್ಮಿಯವರ ಚಿಕ್ಕ ಮಗ ಕೋಮಲ್ ಒಂದು ಬಡ ಕುಟುಂಬದ ಹುಡುಗಿ ಲಕ್ಷ್ಮೀನ ಪ್ರೀತಿಸ್ತಾ ಇದ್ದಾನೆ ಎಂಬ ವಿಚಾರ ತಿಳಿದು ತಾಯಿ ಕೆಂಡಮಂಡಲರಾಗ್ತಾರೆ. ಸಾಕಷ್ಟು ಆಸ್ತಿ ಪಾಸ್ತಿ ಇದ್ದರೂ ಕೂಡ ವಿಜಯಲಕ್ಷ್ಮಿ ಅವರಿಗೆ ಇನ್ನೂ ಬೇಕು ಎನ್ನುವ ಹಂಬಲ. ಅವರ ಮೊದಲ ಮಗ ಅಶೋಕ್ ಕೂಡ ನಯನ ಎಂಬ ಹುಡುಗಿಯನ್ನು ಪ್ರೀತಿಸಿ ಮದುವೆಯಾಗಿದ್ದ. ಅವಳು ಕೂಡ ಬಡ ಕುಟುಂಬದವಳು. ಮದುವೆಯ ಸಂದರ್ಭದಲ್ಲಿ ಇವರು ಎನಿಸಿದಷ್ಟು ವರದಕ್ಷಿಣೆ ಅವರಿಂದಾನೂ ಸಿಗಲಿಲ್ಲ. ಇನ್ನೇನೇ ಇದ್ರೂ ಚಿಕ್ಕ ಮಗನ ಮದುವೆಯನ್ನು ಯಾವುದಾದರೂ ಶ್ರೀಮಂತ ಹುಡುಗಿಯ ಜೊತೆ ಮಾಡಿ ಅವಳ ಆಸ್ತಿಯನ್ನು ಲಪಟಾಯಿಸಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ರು. ಆದರೆ ಚಿಕ್ಕ ಮಗ ಕೂಡ ಯಾವುದೋ ಹುಡುಗಿಯನ್ನು ಪ್ರೀತಿಸ್ತಾ ಇರುವ ವಿಷಯ ತಾಯಿಗೆ ತಿಳಿಯಿತು. ವಿಜಯಲಕ್ಷ್ಮಿಯವರು ಈ ಸಂಬಂಧವನ್ನು ಸುತಾರಾಮ್ ಒಪ್ಪಲಿಲ್ಲ. ಕೋಮಲ್ ತಾಯಿಯನ್ನು ಒಪ್ಪಿಸುವ ಸಾಕಷ್ಟು ಪ್ರಯತ್ನ ಮಾಡಿದರೂ ಅದು ಫಲ ಕೊಡದ ಕಾರಣ ಹೇಳದೆ ಕೇಳದೆ ಆ ಹುಡುಗಿಯ ಜೊತೆ ಮದುವೆಯಾಗಿ ಅವಳನ್ನು ಮನೆಗೆ ಕರೆದುಕೊಂಡು ಬರ್ತಾನೆ. ವಿಜಯಲಕ್ಷ್ಮಿಯವರಿಗೆ ಮಗ ಯಾರನ್ನೋ ಮದುವೆಯಾಗಿ ಮನೆಗೆ ಕರೆದುಕೊಂಡು ಬಂದಿರುವುದನ್ನು ಅರಗಿಸಿಕೊಳ್ಳಲು ಸಾಧ್ಯ ಆಗಲಿಲ್ಲ. ಪಿತ್ತ ನೆತ್ತಿಗೆ ಏರಿತು. ಅವರನ್ನು ಮನೆಯ ಒಳಗಡೆ ಕೂಡ ಬರಮಾಡಿಕೊಳ್ಳಲು ವಿಜಯಲಕ್ಷ್ಮಿಯವರು ತಯಾರಿರಲಿಲ್ಲ. ವಿಜಯಲಕ್ಷ್ಮಿಯನ್ನು ಎದುರು ಹಾಕಿ ಅವರ ಗಂಡ ಶಂಕರಪ್ಪನವರು ಹೊಸ್ತಿಲಲ್ಲಿ ನಿಂತಿದ್ದ ತನ್ನ ಮಗ ಸೊಸೆಯನ್ನು ಮನೆಯ ಒಳಗೆ ಬರುವಂತೆ ಹೇಳಿದರು. ಅವರ ದೊಡ್ಡ ಸೊಸೆ ನಯನ ಹೊಸ್ತಿಲಲ್ಲಿ ಸೇರು ಇಟ್ಟು ನವದಂಪತಿಗಳಿಗೆ ದೃಷ್ಟಿ ತೆಗೆದು ಆರತಿ ಮಾಡಿ ಬರ ಮಾಡಿಕೊಂಡ್ಳು. ವಿಜಯಲಕ್ಷ್ಮಿಯವರು ಹೊಸ ಸೊಸೆಯನ್ನು ನೋಡಿ ಹಲ್ಲು ಕೊಡೆಯುತ್ತಿದ್ರು. ಅವರ ಜೊತೆ ಮಗಳು ಅಳಿಯ ಕೂಡ ಬುಸುಗುಡುತ್ತಿದ್ರು. ವಿಜಯಲಕ್ಷ್ಮಿಯವರ ಏಕಮಾತ್ರ ಪುತ್ರಿ ಶೈಲಜಾ. ತಾಯಿಯ ಕುತಂತ್ರತನಕ್ಕೆ ಹೆಗಲು ಕೊಟ್ಟವಳೇ ಶೈಲಜಾ. ಮನೆ ಅಳಿಯಾನೇ ಬೇಕು ಅಂತ ವಧು ದಕ್ಷಿಣೆ ಕೊಟ್ಟು ವಿಜಯಲಕ್ಷ್ಮಿಯವರು ತನ್ನ ಮಗಳ ಮದುವೆ ಮಾಡಿದ್ರು. ಅವರಿಗೆ ಮನೆಯ ಅಳಿಯನಾಗಿ ಸಿಕ್ಕವನೇ ಭೂಪತಿ. ಆ ಮನೆಯಲ್ಲಿ ತಾಯಿ ಮಗಳ ಹಾರಾಟ ಏನೂ ಕಡಿಮೆ ಇಲ್ಲ ಎನ್ನುವಂತೆ ಭೂಪತಿ ಕೂಡ ಅವರ ಜೊತೆ ಸೇರಿಕೊಂಡಿದ್ದ. ಭೂಪತಿ ಮನೆ ಅಳಿಯನಾಗಿ ಸಿಕ್ಕಿದ್ದು ವಿಜಯಲಕ್ಷ್ಮಿ ಅವರಿಗೆ ನೂರಾನೆ ಬಲ ಬಂದಂತೆ. ಮೂರು ಜನ ಸೇರಿಕೊಂಡು ಮನೆಯಲ್ಲಿ ಕುತಂತ್ರ ಬುದ್ಧಿ ತೋರಿಸ್ತಾ ಇದ್ರು. ಪಾಪ ಪ್ರತಿ ಸಲಾನೂ ಅವರ ಕುತಂತ್ರತನಕ್ಕೆ ಬಲಿಯಾಗ್ತಾ ಇದ್ದದ್ದು ಅವರ ದೊಡ್ಡ ಮಗ ಹಾಗೂ ಸೊಸೆ. ನಯನ ತುಂಬಾನೇ ಪಾಪದ ಹುಡುಗಿ. ಅತ್ತೆ ನಾದಿನಿ ಏನೇ ಹೇಳಿದ್ರು ಮರು ಮಾತನಾಡದೆ ಅವರನ್ನು ಸಹಿಸಿಕೊಳ್ತಾ ಇದ್ಲು. ಅವರ ಮದುವೆಯಾಗಿ 3 ವರ್ಷ ಕಳೆದಿದ್ರು ವಿಜಯಲಕ್ಷ್ಮಿಯವರು ಅವಳನ್ನು ಯಾವತ್ತೂ ತಮ್ಮ ಸೊಸೆ ಅಂತ ಒಪ್ಕೊಂಡಿರಲಿಲ್ಲ. ಬದಲಿಗೆ ಮನೆ ಕೆಲಸದವರಂತೆ ನಡೆಸಿಕೊಳ್ತಾ ಇದ್ರು. ದೊಡ್ಡ ಮಗ ಕೂಡ ತಾಯಿಯ ಎದುರು ಮಾತನಾಡಲು ಧೈರ್ಯ ಸಾಲದೆ ಸುಮ್ಮನಿರ್ತಾ ಇದ್ದ. ಮರುದಿನ ಬೆಳಿಗ್ಗೆ ಲಕ್ಷ್ಮಿ ಸ್ನಾನ ಮುಗಿಸಿ ತಿಂಡಿ ತಿಂತ ಇರುವಾಗ ವಿಜಯಲಕ್ಷ್ಮಿಯವರು ರೂಮಿನಿಂದ ಹೊರಗೆ ಬರ್ತಾರೆ. ಪ್ರತಿದಿನ ವಿಜಯಲಕ್ಷ್ಮಿ ಹಾಗೂ ಅವರ ಮಗಳು ಅಳಿಯ ತಿಂಡಿ ತಿಂದ ನಂತರನೇ ಎಲ್ಲರೂ ತಿಂಡಿ ಮಾಡಬೇಕಿತ್ತು. ಅಂಥದ್ರಲ್ಲಿ ಚಿಕ್ಕ ಸೊಸೆ ತನಗಿಂತ ಮುಂಚೆ ತಿಂಡಿ ತಿಂತ ಇರುವುದನ್ನು ನೋಡಿ ಕೆರಳಿದ ವಿಜಯಲಕ್ಷ್ಮಿಯವರು ಜೋರಾಗಿ ನಯನಾಳನ್ನು ಕೂಗ್ತಾರೆ. ಅತ್ತೆಯ ಗಟ್ಟಿ ಸ್ವರ ಕೇಳಿ ಭಯಗೊಂಡ ನಯನ ತನ್ನ ರೂಮಿನಿಂದ ಓಡಿ ಬಂದು, ಏನತ್ತೆ ಏನಾಯಿತು? ಅಲ್ವೇ ಈ ಮನೆಯ ರೂಲ್ಸ್ ರೆಗ್ಯುಲೇಷನ್ ಏನು ಅಂತ ಈ ಪೀಡೆಗೆ ಇನ್ನೂ ಹೇಳಿಲ್ವಾ ನೀನು?
ಅದು ಅತ್ತೆ ಹೇಳಬೇಕು ಅಂತ ಅಂದ್ಕೊಂಡಿದ್ದೆ, ಏನು ಅಂದ್ಕೊಂಡು ಇರೋದು? ನಿನ್ನ ತಲೆ ನೆಟ್ಟಗೆ ಯಾವ ಕೆಲಸನೂ ಆಗಲ್ಲ ನಿನ್ನ ಕೈಯಲ್ಲಿ. ಈ ಪೀಡೆ ಎಂಜಲು ಮಾಡಿದ್ದ ತಿಂಡಿ ನನಗೆ ಬೇಕಾಗಿಲ್ಲ, ಈಗಲೇ ಬೇರೆ ಏನನ್ನಾದರೂ ಮಾಡಿ ನನ್ನ ರೂಮಿಗೆ ತಗೊಂಡ್ ಬಾ. ಸರಿ ಅತ್ತೆ. ಲಕ್ಷ್ಮಿಗೆ ಅತ್ತೆಯ ನಡವಳಿಕೆ ಒಂಚೂರು ಹಿಡಿಸಲಿಲ್ಲ. ನಯನಾಳಲ್ಲಿ, ಸಾರಿ ಅಕ್ಕ, ನನಗೆ ಗೊತ್ತಿರಲಿಲ್ಲ, ನನ್ನಿಂದಾಗಿ ನೀವು ಅತ್ತೆ ಕೈಯಿಂದ ಬಯಸ್ಕೊಂಡ್ರೆ. ನನಗೆ ಹಸಿವಾಗಿತ್ತು, ತಿಂಡಿ ರೆಡಿ ಇತ್ತಲ್ವ, ಹಾಗಾಗಿ ಹಾಕ್ಕೊಂಡು ಬಂದೆ. ಇವಾಗ ನನ್ನಿಂದ ನಿಮಗೆ ಮತ್ತೊಂದು ಕೆಲಸ. ಬಿಡು ಲಕ್ಷ್ಮಿ, ಇದ್ಯಾವ ಮಹಾ ಕೆಲಸ? ಇವರು ಕೊಡುವ ಕಾಟಕ್ಕಿಂತ ಈ ಕೆಲಸನೇ ವಾಸಿ. ಸರಿ ಸರಿ, ನಿನ್ನ ಜೊತೆ ಆಮೇಲೆ ಮಾತನಾಡ್ತೇನೆ. ತಿಂಡಿ ತಗೊಂಡು ಹೋಗೋದು ಸ್ವಲ್ಪ ಲೇಟಾದರೂ ಮತ್ತೆ ಅತ್ತೆ ಕೈಯಿಂದ ಬೈಸ್ಕೋಬೇಕು ಅನ್ನುತ್ತಾ ಅಡುಗೆ ಮನೆಗೆ ಹೋಗ್ತಾಳೆ. ಪಟಪಟ ಅಂತ ತಿಂಡಿ ರೆಡಿ ಮಾಡಿ ಅತ್ತೆಯ ಬಳಿ ಹೋದಾಗ, ಆ ಮಹಾರಾಣಿದು ತಿಂದು ಮುಗಿದಿದ್ರೆ ನನ್ನ ಕಾಲು ಒತ್ತಲು ಕಳುಹಿಸು. ಸರಿ ಅತ್ತೆ. ಲಕ್ಷ್ಮಿ, ಅತ್ತೆ ನಿನ್ನನ್ನು ಕಾಲೊತ್ತಲು ಕರೀತಾ ಇದ್ದಾರೆ. ಸರಿ ಅಕ್ಕ, ನಾನು ಹೋಗ್ತೇನೆ. ಲಕ್ಷ್ಮಿ ಅತ್ತೆ ರೂಮಿಗೆ ಹೋದಾಗ ಅಲ್ಲಿ ಅತ್ತೆ ಹಾಗೂ ಮಗಳು ಪಟ್ಟಾಂಗ ಹೊಡಿತಾ ಇದ್ರು. ಲಕ್ಷ್ಮಿ ಹೋಗಿ ಅತ್ತೆಯ ಕಾಲು ಒತ್ತಲು ಶುರು ಮಾಡಿದ್ಲು. ಅಷ್ಟರಲ್ಲಿ ಶೈಲಜಾ, ಲಕ್ಷ್ಮಿ, ಅಮ್ಮನ ಕಾಲು ಹೊತ್ತಿದ ನಂತರ ನನ್ನ ಕಾಲು ಕೂಡ ಒತ್ತಬೇಕು, ಗೊತ್ತಾಯ್ತಾ? ಅಲ್ಲಿಯ ತನಕ ಮೌನ ಗೌರಿಯಾಗಿದ್ದ ಲಕ್ಷ್ಮಿ, ಏನು, ನಾನು ನಿನ್ನ ಕಾಲು ಒತ್ತೋದ? ಅತ್ತೆ ತಾಯಿ ಸಮಾನ ಅಂತ ಅವರ ಸೇವೆ ಮಾಡಿದರೆ ಇಷ್ಟು ಗಟ್ಟಿಮುಟ್ಟಾಗಿರುವ ನಿನ್ಗೇನೆ ರೋಗ? ಅತ್ತಿಗೆ ಎನ್ನುವ ಸೌಜನ್ಯನಾದರೂ ಬೇಡ್ವಾ? ಸ್ವಲ್ಪ ಜೋರು ಧ್ವನಿಯಲ್ಲಿ ಹೇಳಿದಾಗ ಅಮ್ಮ ಮಗಳು ಮುಖ ಮುಖ ನೋಡ್ಕೋತಾರೆ. ಏನೇ, ನನ್ನ ಮಗಳ ಕಾಲು ಒತ್ತಿದರೆ ನಿನ್ನ ಕೈಯೇನು ಸೇದು ಹೋಗುತ್ತಾ? ದೊಡ್ಡ ಸೊಸೆನೆ ತುಟಿಕ್ ಪಿಟಿಕ್ ಅನ್ನದೇ ಇರುವಾಗ ನಿಂದೇನೆ ಗೋಳು? ಬಂದು ನೆಟ್ಟಗೆ ಒಂದಿನಾನೂ ಆಗಿಲ್ಲ, ಆಗಲೇ ನಮಗೆ ದಬಾಯಿಸ್ತೀಯ? ನನ್ನ ಮಗಳು ಹೇಳಿದಷ್ಟು ಮಾಡು, ಇಲ್ಲಾಂದರೆ ಪರಿಸ್ಥಿತಿ ನೆಟ್ಟಗಿರಲ್ಲ. ಏನತ್ತೆ ಧಮ್ಕಿ ಹಾಕ್ತಾ ಇದ್ದೀರಾ? ನಾನು ನಯನಕ್ಕನ ಥರ ನಿಮ್ಮ ಆಟಗಳಿಗೆ ಬಗ್ಗುವವಳಲ್ಲ. ನಿಮ್ಮ ಮಗಳ ಕಾಲು ಅಲ್ಲ, ನಿಮ್ಮ ಕಾಲು ಕೂಡ ಇನ್ಮುಂದೆ ಒತ್ತಲ್ಲ ಅಂತ ಹಿಡಿದಿದ್ದ ಅತ್ತೆಯ ಕಾಲನ್ನು ಜೋರಾಗಿ ಹಿಸುಕುತ್ತಾಳೆ. ಅಯ್ಯೋ ರಾಮ ಅನ್ನುತ್ತಾ ವಿಜಯಲಕ್ಷ್ಮಿಯವರು ನೋವಿನಿಂದ ಕಂಗಿಡುತ್ತಾರೆ. ಲಕ್ಷ್ಮಿ ಅಲ್ಲಿಂದ ಸೀದಾ ಎದ್ದು ಹೋಗ್ತಾಳೆ. ನೋಡಿದ್ಯಮ್ಮ, ಬಂದು ಆಗಲೇ ಒಂದು ದಿನ ಕೂಡ ಆಗಲಿಲ್ಲ, ಆಗಲೇ ನಮ್ಮನ್ನೇ ಮೇಲೆ ಕೆಳಗೆ ಮಾಡ್ತಾ ಇದ್ದಾಳೆ. ಭೂಪತಿ ಬರಲಿ, ಇವಳಿಗೆ ತಕ್ಕ ಶಾಸ್ತ್ರಿ ಮಾಡ್ತೀನಿ. ಅಷ್ಟರಲ್ಲಿ ಜಾಗಿಂಗ್ ಮುಗಿಸಿ ಬಂದ ಭೂಪತಿ ಫ್ರೆಶ್ ಅಪ್ ಆಗಿ ಡೈನಿಂಗ್ ಟೇಬಲ್ಗೆ ತಿಂಡಿ ತಿನ್ನಲು ಬರ್ತಾರೆ. ಪಕ್ಕದಲ್ಲಿದ್ದ ಸೋಫಾದಲ್ಲಿ ಲಕ್ಷ್ಮಿ ಪೇಪರ್ ಓದುತ್ತಾ ಕುಳಿತಿದ್ಲು. ಅವನು ನಯನ ನಯನ ಅಂತ ಜೋರಾಗಿ ಕರೆಯುತ್ತಾ, ನೋಡು, ನನಗೆ ಈ ದೋಸೆ ಗೀಸೆ ಎಲ್ಲ ಏನೂ ಬೇಡ, ಇವತ್ತು ಬ್ರೆಡ್ ಆಮ್ಲೆಟ್ ತಿನ್ನಬೇಕು ಅಂತ ಮನಸ್ಸಾಗ್ತಾ ಇದೆ, ಬೇಗ ಮಾಡಿಕೊಡು. ಆಗಲೇ ಅಣ್ಣ. ಸೋಫಾದಲ್ಲಿ ಕುಳಿತಿದ್ದ ಲಕ್ಷ್ಮಿ ಭೂಪತಿಯ ವ್ಯವಹಾರ ನೋಡಿ ನಯನಾಳನ್ನು ತಡೆಯುತ್ತಾ, ಅಕ್ಕ, ನೀವು ಈಗಾಗಲೇ ಎಲ್ಲರಿಗಂತ ದೋಸೆ ಮಾಡಿದ್ದೀರಾ, ಅದಲ್ಲದೆ ನಮ್ಮತ್ತೆಗೆ ಸ್ಪೆಷಲ್ ಆಗಿ ಚಿತ್ರಾನ್ನ ಕೂಡ ಮಾಡಿಕೊಟ್ರೆ, ಈಗ ಮತ್ತೆ ಬ್ರೆಡ್ ಆಮ್ಲೆಟಾ? ಅಲ್ಲಿ ಮಹಾರಾಣಿ ತಾಯಿ ಜೊತೆ ಹರಟೆ ಹೊಡಿತಾ ಕುಳಿತಿದ್ದಾಳೆ. ಗಂಡನಿಗೆ ಏನು ಬೇಕು ಅಂತ ಮಾಡಿಕೊಡೋದು ಅವಳ ಕರ್ತವ್ಯ ಅಲ್ವಾ? ನೀವು ಯಾಕಕ್ಕ ಅವರಿಗೆ ಮಾಡಿಕೊಡ್ತಾ ಇದ್ದೀರಾ? ಕೊನೆಯ ಪಕ್ಷ ಹೇಳುವ ರೀತಿಯಾದರೂ ಸರಿ ಇದೆಯಾ? ಅದೂ ಇಲ್ಲ. ಅವರ್ಯಾರು ನಿಮಗೆ ಆರ್ಡರ್ ಮಾಡಲಿಕ್ಕೆ? ಅಯ್ಯೋ ಸುಮ್ಮನಿರು ಲಕ್ಷ್ಮಿ, ಇಷ್ಟೆಲ್ಲ ಅವರ ಕಿವಿಗೆ ಬಿದ್ದರೆ ನಿನ್ನನ್ನು ಕೊಂದೇ ಬಿಡ್ತಾರೆ. ನೀವೇನಕ್ಕ ಇಷ್ಟೊಂದು ಹೆದರ್ತೀರಾ? ಬೇಕಿದ್ರೆ ಮಾಡ್ಕೊಂಡು ತಿಂತಾರೆ, ನೀವು ನಡೀರಿ, ನಿಮ್ಮ ಕೆಲಸ ನೋಡ್ಕೊಳ್ಳಿ.
ಹೊರಗಡೆ ನಿಂತ್ಕೊಂಡು ಇವರಿಬ್ಬರ ಮಾತಿಗೆ ಕಿವಿ ಕೊಡುತ್ತಿದ್ದ ಶೈಲಜಾ ಜೋರಾಗಿ ಬಾಯಿ ಬಾಯಿ ಬಡಿದುಕೊಳ್ಳಲು ಶುರು ಮಾಡ್ತಾಳೆ. ಏನಾಯ್ತು ಮಗಳೇ, ಯಾಕೆ ಈ ಥರ ಬಾಯಿ ಬಡಿದುಕೊಳ್ತಾ ಇದ್ದೀಯಾ? ನೋಡಮ್ಮ, ಚಿಕ್ಕ ಸೊಸೆ ದೊಡ್ಡ ಸೊಸೆಗೆ ಉಪದೇಶ ಮಾಡ್ತಾ ಇದ್ದಾಳೆ. ನೀವ್ಯಾಕಕ್ಕ ನಾದಿನಿ ಗಂಡನಿಗೆ ಉಪಚಾರ ಮಾಡಬೇಕು, ಅವನಿಗೆ ಹೆಂಡತಿ ಇಲ್ವಾ, ಬೇಕಿದ್ರೆ ಮಾಡಲಿ ಅಂತ ದೊಡ್ಡ ಸೊಸೆಯ ತಲೆ ತುಂಬ್ತಾ ಇದ್ದಾಳೆ. ಇಷ್ಟು ವರ್ಷ ನಾವೆಲ್ಲ ಒಂದೇ ಕುಟುಂಬದಂತೆ ಇದ್ವಿ, ಈಗ ನೋಡು ಚಿಕ್ಕ ಸೊಸೆ ಬಂದು ಎಲ್ಲರ ಕಿವಿ ತುಂಬಿಸಿ ಮನೆ ಮುರಿಯಲು ನೋಡ್ತಾ ಇದ್ದಾಳೆ. ಅಷ್ಟರಲ್ಲಿ ಅಲ್ಲಿಗೆ ಬಂದ ಕೋಮಲ್ನನ್ನು ನೋಡಿದ ತಾಯಿ, ನೋಡೋ ನಿನ್ನ ಹೆಂಡತಿ ಆಗಲೇ ನಮ್ಮ ನಡುವೆ ತಂದಾಕುವ ಕೆಲಸ ಮಾಡ್ತಾ ಇದ್ದಾಳೆ. ರೀ, ಹಾಗೇನೂ ಇಲ್ಲ, ಹೆಂಡತಿ ಇರುವಾಗ ನೀವ್ಯಾಕೆ ಕಷ್ಟಪಡ್ತೀರಾ ಅಂತ ನಾನು ಅಕ್ಕನಿಗೆ ಹೇಳ್ತಾ ಇದ್ದೆ ಅಷ್ಟೇ. ಲಕ್ಷ್ಮಿ ಅತ್ತಿಗೇನೆ ಸುಮ್ಮನೆ ಇದ್ದಾರೆ, ನೀನ್ಯಾಕೆ ಮಧ್ಯೆ ಬಾಯಿ ಹಾಕಿ ಕೆಟ್ಟವಳಾಗ್ತೀಯ? ಅದು ಹಾಗಲ್ಲ ರೀ, ಹಾಗೂ ಇಲ್ಲ ಹೀಗೂ ಇಲ್ಲ, ನಿನ್ನ ಕೆಲಸ ಎಷ್ಟಿದೆ ಅಷ್ಟು ಮಾಡಿ ಸುಮ್ಮನಿರು ಜೋರಾಗಿ ಹೇಳಿದಾಗ ಎಲ್ಲರ ಮುಂದೆ ಲಕ್ಷ್ಮಿಗೆ ಸ್ವಲ್ಪ ಮುಜುಗರ ಆಯಿತು. ಈ ಮೂರು ಕೋತಿಗಳು ಗಂಡ ಹೆಂಡತಿಗೆ ತಂದಿಟ್ಟು ಪಿಸ ಪಿಸ ಅಂತ ನಗುತ್ತಿತ್ತು. ಅಲ್ಲಿಗೆ ಬಂದ ಶಂಕರಪ್ಪನವರು ಜೋರು ಮಾಡಿದಾಗ ಮೂವರು ಬಾಯಿ ಮುಚ್ಚುತ್ತಾರೆ. ಇಡೀ ಮನೆಯಲ್ಲಿ ಆ ಮೂವರು ತಕ್ಕ ಮಟ್ಟಿಗೆ ಹೆದರುತ್ತಾ ಇದ್ರು ಅಂದರೆ ಅದು ಶಂಕರಪ್ಪನವರಿಗೆ ಮಾತ್ರ. ಇವತ್ತು ಶಂಕರಪ್ಪನವರಿಗೆ ತನ್ನ ಕಿರಿ ಸೊಸೆಯ ನಡೆ ನೋಡಿ ತುಂಬಾನೇ ಖುಷಿಯಾಗುತ್ತೆ. ದೊಡ್ಡ ಸೊಸೆಯಲ್ಲಿ ಶಂಕರಪ್ಪನವರು ಆ ಮೂರು ಜನರಿಗೆ ಎದುರು ನಿಲ್ಲುವಂತೆ ತುಂಬ ಸಲ ಧೈರ್ಯ ನೀಡಿದ್ರೂ ಸಹ ನಯನ ಅವರಿಗೆ ಹೆದರಿಕೊಳ್ತಾ ಇದ್ಲು. ಹಾಗಾಗಿ ಈ ಚಿಕ್ಕ ಸೊಸೆಯ ಧೈರ್ಯವನ್ನು ಅವರು ಮೆಚ್ಚಿಕೊಂಡ್ರು. ಯಾವ ಕಾರಣಕ್ಕೂ ಅವರಿಗೆ ಬಗ್ಗಬಾರದು ಅಂತ ಸಲಹೆ ಕೂಡ ಕೊಡ್ತಾರೆ. ಅಳಿಯ ಮನೆ ತೊಳೆಯ ಅನ್ನೋವಂತೆ ಭೂಪತಿ ಯಾವುದೇ ಕೆಲಸ ಕಾರ್ಯ ಇಲ್ಲದೆ ಉಂಟಾಡಿ ಗುಂಡನಂತೆ ತಿಂದು ತಿರುಗಾಡ್ತಾ ಇದ್ದ. ಪಾಪ ಆ ಮನೆಯ ಇಬ್ಬರು ಗಂಡು ಮಕ್ಕಳು ಕತ್ತೆ ದುಡಿದ ಹಾಗೆ ದುಡಿದು ಮನೆ ನಡ್ಸ್ಕೊಂಡು ಹೋಗ್ತಾ ಇದ್ರು. ಅಳಿಯನಿಂದ 1 ರೂಪಾಯಿಯ ಪ್ರಯೋಜನ ಕೂಡ ಇಲ್ಲ ಅಂತ ಗೊತ್ತಿದ್ರೂ ಕೂಡ ಅವನನ್ನು ವಿಜಯಲಕ್ಷ್ಮಿಯವರು ತಲೆ ಮೇಲೆ ಹೊರಿಸಿದ್ರು. ಅತ್ತೆಯನ್ನು ಪುಸಲಾಯಿಸಿ ದೋಚಿದ್ದು ಸಾಲದೆ ಈಗ ಮನೆಗೆ ಬಂದ ಹೆಣ್ಣು ಮಕ್ಕಳ ಬಂಗಾರದ ಮೇಲೆ ಕಣ್ಣು ಹಾಕಿದ್ದ ಭೂಪತಿ. ನಯನ ಸ್ನಾನ ಮಾಡುವ ಮುಂಚೆ ತನ್ನ ಚಿನ್ನದ ಸರವನ್ನು ರೂಮಿನಲ್ಲಿ ಎತ್ತಿಟ್ಟು ಹೋಗಿದ್ಲು. ಇದನ್ನು ತಿಳಿದ ಭೂಪತಿ ಸದ್ದು ಮಾಡದೆ ಅವಳ ಕೋಣೆಗೆ ಹೋಗಿ ಸರವನ್ನು ಕದಿಯುತ್ತಾನೆ. ತನ್ನನ್ನು ಯಾರೋ ನೋಡ್ತಾ ಇದ್ದಾರೆ ಅಂತ ಅನಿಸಿ ಹಿಂದೆ ತಿರುಗಿದಾಗ ಯಾರೂ ಇರುವುದಿಲ್ಲ. ಪಟ್ಟಂತ ಸರ ಎತ್ತಿ ರೂಮಿನಿಂದ ಹೊರಗೆ ಬರ್ತಾನೆ. ಅವನಿಗೆ ಮನೆಯಲ್ಲಿ ಹೆಂಡತಿ ಇದ್ದರೂ ಕೂಡ ಹೊರಗಡೆ ಬೇರೆ ಹುಡುಗಿಯರ ಸಹವಾಸ ಆಯಿತು. ಅವರ ಜೊತೆ ಸುತ್ತಾಟ, ಪಾರ್ಟಿ ಅಂತ ಹಣ ಎಷ್ಟಿದ್ರೂ ಸಾಲ್ತಾ ಇರಲಿಲ್ಲ. ಪ್ರತಿ ಸಲಾನೂ ಅತ್ತೆಯನ್ನು ಲಪಟಾಯಿಸುವುದು ಅಷ್ಟೊಂದು ಸುಲಭದ ಮಾತಾಗಿರಲಿಲ್ಲ. ಸ್ನಾನ ಮುಗಿಸಿ ಬಂದ ನಯನ ಎಷ್ಟೇ ಹುಡುಕಿದ್ರೂ ಅವಳ ಚೈನ್ ಸಿಗಲಿಲ್ಲ. ಪಾಪ ಗಂಡ ಕಷ್ಟಪಟ್ಟು ಮಾಡಿಕೊಟ್ಟಿದ್ದ ಸರ ಅದು. ಗಂಡನಿಗೆ ತಿಳಿಸಿದಾಗ ಅವನು ಕೂಡ ಸರ ಹುಡುಕಲು ಶುರು ಮಾಡ್ತಾನೆ. ಆದರೆ ಎಲ್ಲೂ ಸಿಗಲಿಲ್ಲ.
ಮನೆಯಲ್ಲಿರುವುದು ಎಲ್ಲರೂ ನಮ್ಮವರೇ, ಹಾಗಾದರೆ ಸರ ಕದ್ದವರು ಯಾರು ಎಂಬುದು ದೊಡ್ಡ ಪ್ರಶ್ನೆಯಾಯಿತು. ಅತ್ತೆಯಲ್ಲಿ ಹೇಳಿದಾಗ, ಏನಮ್ಮ ನಿಜವಾಗಿ ಸರ ಕಳೆದು ಹೋಗಿದ್ಯಾ ಅಥವಾ ಎಲ್ಲಾದರೂ ಮಾರ್ಕೊಂಡು ತಿಂದ್ಯಾ? ಶಂಕರಪ್ಪನವರು ಸೊಸೆಯ ಪರವಾಗಿ ನಿಂತು ಹೆಂಡತಿಯ ಬಾಯಿಗೆ ಬೀಗ ಜಡಿಯುತ್ತಾರೆ. ಸರ ಕದ್ದ ಭೂಪತಿ ಕೂಡ ಏನೂ ನಡೆದೇ ಇಲ್ಲ ಅನ್ನುವಂತೆ ಅವರ ಜೊತೆನೇ ನಿಂತಿದ್ದ. ಮಾವ, ಕದ್ದವರು ಯಾರು ಅಂತ ನನಗೆ ಗೊತ್ತು ಎನ್ನುತ್ತಾ ಲಕ್ಷ್ಮಿ ಮುಂದೆ ಬರ್ತಾಳೆ. ಯಾರು ಲಕ್ಷ್ಮಿ ಅದು, ಮನೆಯಲ್ಲಿಯೇ ಕಳ್ಳತನ ಮಾಡುವವರು? ಕೋಮಲ್ ಹಾಗೂ ಮಾವ ಕೇಳಿದಾಗ, ಮಾವ ಕಳ್ಳ ನಮ್ಮ ಮಧ್ಯಾನೇ ಇದ್ದಾರೆ. ಯಾರಮ್ಮ ಅದು, ಸ್ವಲ್ಪ ಬಿಡಿಸಿ ಹೇಳ್ತೀಯ? ಬೇರೆ ಯಾರೂ ಅಲ್ಲ, ನಿಮ್ಮ ನೆಚ್ಚಿನ ಅಳಿಯ ಭೂಪತಿ. ಏನೇ ಏನು ಬೊಗಳ್ತಾ ಇದೆಯಾ, ನಮ್ಮ ಅಳಿಯಂದಿರ ಮೇಲೇನೆ ಆರೋಪ ಹಾಕ್ತೀಯ, ಎಷ್ಟೇ ಧೈರ್ಯ ನಿನಗೆ? ಅತ್ತೆ ಜೋರಾಗಿ ಹೇಳಿದಾಗ ಭೂಪತಿ ಕೂಡ, ಹೌದು ಅತ್ತೆ, ನನಗನ್ಸುತ್ತೆ ಇವಳೇ ಕದ್ದಿರಬೇಕು, ಅದಕ್ಕೆ ನನ್ನ ಮೇಲೆ ಸುಮ್ಮನೆ ಆರೋಪ ಮಾಡ್ತಾ ಇದ್ದಾಳೆ. ಏನಮ್ಮ ಮನೆ ಅಳಿಯನೇ ಬೇಕು ಅಂತ ನೀನು ನನಗೆ ಮದುವೆ ಮಾಡಿ ಈಗ ಎಲ್ಲರೂ ಸೇರಿ ನನ್ನ ಗಂಡನಿಗೆ ಅವಮಾನ ಮಾಡ್ತಾ ಇದ್ದೀರಾ. ಇಷ್ಟೆಲ್ಲ ಆದಮೇಲೆ ಒಂದು ಕ್ಷಣನೂ ನಾವಿರುವುದಿಲ್ಲ, ಈಗಲೇ ಮನೆ ಬಿಟ್ಟು ಹೋಗ್ತೇವೆ. ಅಯ್ಯೋ ನನ್ನ ಬಂಗಾರ, ನೀನ್ಯಾಕಮ್ಮ ಮನೆ ಬಿಟ್ಟು ಹೋಗ್ತೀಯ? ಈ ಪೀಡೆ ಯಾವಾಗ ನಮ್ಮ ಮನೆಗೆ ಬಂದು ಒಕ್ಕರಿಸಿತೋ ಆವಾಗಲೇ ಎಲ್ಲ ತೊಂದರೆ ಶುರು ಆಯಿತು. ಮೊದಲು ಮನೆಯಿಂದ ಈ ಪೀಡೆನ ಹೊರಗೆ ಹಾಕಿದರೆ ಎಲ್ಲನೂ ಸರಿ ಹೋಗುತ್ತೆ. ಎಲ್ಲರೂ ಸ್ವಲ್ಪ ಬಾಯಿ ಮುಚ್ಚುತ್ತೀರಾ? ಏನಮ್ಮ, ಯಾವ ಆಧಾರದ ಮೇಲೆ ನೀನು ಭೂಪತಿಯನ್ನು ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸ್ತಾ ಇದೆಯಾ? ತಗೊಳ್ಳಿ ಮಾವ, ನೀವೇ ನಿಮ್ಮ ಕಣ್ಣಾರೆ ನೋಡಿ. ಲಕ್ಷ್ಮಿ ತನ್ನ ಮೊಬೈಲನ್ನು ಮಾವನಿಗೆ ಕೊಡ್ತಾಳೆ. ಅದರಲ್ಲಿ ಭೂಪತಿ ನಯನಾಳ ಸರವನ್ನು ಎತ್ಕೊಂಡಿರುವ ವಿಡಿಯೋ ನೋಡಿ ಶಂಕರಪ್ಪನವರ ಸಿಟ್ಟು ನೆತ್ತಿಗೇರಿತು. ತಕ್ಷಣ ಅವನ ಬಳಿ ಹೋಗಿ ಕೆನ್ನೆಗೆ ಒಂದು ಬಾರಿಸ್ತಾರೆ. ಯಾಕ್ರಿ ಅಳಿಯಂದಿರನ್ನು ಹೊಡಿತಾ ಇದ್ದೀರಾ? ಇದೆಲ್ಲ ಇವಳದ್ದೇ ಕಿತಾಪತಿ. ಅಳಿಯಂದಿರ ಮೇಲೆ ಗೂಬೆ ಹೊರಿಸಲು ಏನೋ ಸಂಚು ಮಾಡಿದ್ದಾಳೆ. ಮಾತಿನ ಬರದಲ್ಲಿದ್ದ ವಿಜಯಲಕ್ಷ್ಮಿ ಅವರಿಗೆ ಶಂಕರಪ್ಪನವರು ಕೆನ್ನೆಗೆ ಬಾರಿಸುತ್ತಾ ಮೊಬೈಲ್ನಲ್ಲಿ ರೆಕಾರ್ಡ್ ಆಗಿದ್ದ ವಿಡಿಯೋವನ್ನು ತೋರಿಸ್ತಾರೆ. ವಿಜಯಲಕ್ಷ್ಮಿಯವರು ದಂಗಾಗಿ ನಿಲ್ಲುತ್ತಾರೆ. ಅವರ ಬಾಯಿಂದ ಒಂದೇ ಒಂದು ಮಾತು ಹೊರಡಲಿಲ್ಲ. ಶೈಲಜಾ ಗಂಡನ ಮುಖವನ್ನು ಕೋಪದಿಂದ ನೋಡ್ತಾ ಇದ್ಲು. ಭೂಪತಿ ಯಾರ ದೃಷ್ಟಿಯನ್ನು ಎದುರಿಸಲಾಗದೆ ತಲೆ ತಗ್ಗಿಸಿ ನಿಂತಿದ್ದ. ಶಂಕರಪ್ಪನವರು ತಮ್ಮ ಫೋನನ್ನು ಎತ್ಕೊಂಡು ಪೊಲೀಸರಿಗೆ ವಿಷಯ ಮುಟ್ಟಿಸಲು ಯತ್ನಿಸಿದಾಗ ಲಕ್ಷ್ಮಿ ಅವರನ್ನು ತಡೆಯುತ್ತಾಳೆ. ಬೇಡ ಮಾವ, ಪೊಲೀಸ್ ಗೀಲೀಸ್ ಅಂತ ಹೋದರೆ ನಮ್ಮ ಮನೆಯ ಮರ್ಯಾದೆನೇ ಹೋಗೋದು. ಅದಲ್ಲದೆ ನಮ್ಮ ಮನೆ ಮಗಳ ಸಂಸಾರ ಏನಾಗಬೇಡ, ಇದೊಂದ್ಸಲ ಅವರನ್ನು ಕ್ಷಮಿಸಿಬಿಡಿ. ಶೈಲಜಾ ಲಕ್ಷ್ಮಿಯ ಕಾಲಿಗೆ ಬಿದ್ದು, ನನ್ನನ್ನು ಕ್ಷಮಿಸಿ ಅತ್ತಿಗೆ, ನಾನು ನಿಮಗೆ ಇಷ್ಟೊಂದು ಕಾಟ ಕೊಟ್ಟರೂ ಕೂಡ ನೀವು ನನ್ನ ಸಂಸಾರದ ಬಗ್ಗೆ ಯೋಚನೆ ಮಾಡಿದರೆ. ದೊಡ್ಡ ಅತ್ತಿಗೆಯ ಕಾಲಿಗೆ ಬಿದ್ದು ಕೂಡ ಗಂಡನ ಪರವಾಗಿ ಕ್ಷಮಾಪಣೆ ಕೇಳುತ್ತಾಳೆ ಶೈಲಜಾ. ತಾನು ತಲೆ ಮೇಲೆ ಹೊತ್ತು ತಿರುಗಾಡುತ್ತಿದ್ದ ಅಳಿಯಂದಿರಿಗೆ ವಿಜಯಲಕ್ಷ್ಮಿಯವರು ಚೀ ತೂ ಅಂತ ಉಗಿತಾ ಇದ್ರು. ಭೂಪತಿಗೂ ಕೂಡ ತನ್ನ ತಪ್ಪಿನ ಅರಿವಾಗಿ ಎಲ್ಲರಲ್ಲೂ ಕ್ಷಮಾಪಣೆ ಕೇಳ್ತಾನೆ. ಅದಲ್ಲದೆ ತಾನು ಕೂಡ ದುಡಿದು ತಿನ್ನುವ ಯೋಚನೆ ಮಾಡ್ತಾನೆ. ಅವನ ಈ ನಿರ್ಧಾರ ಶಂಕರಪ್ಪನವರಿಗೆ ಸಮಾಧಾನ ತರಿಸುತ್ತೆ. ಈ ಕಥೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ರೆ, ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.